ಏನು ಮಕ್ಕಳ? ವೈಯಕ್ತಿಕ ಸ್ವಚ್ಛತೆ. ವೈಯಕ್ತಿಕ ಸ್ವಚ್ಛತೆಗೆ ಸಂಬಂಧಪಟ್ಟಂಗ ಈ ದಿನ ಅಜ್ಜಿ ಮತ್ತೆ ಮೊಮ್ಮಗಳು ಸ್ವಚ್ಛತೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ. ಈಗ ಅಜ್ಜಿ ಬರ್ತಾ ಇದ್ದಾರೆ.
ಅಯ್ಯೋ ನರಮ್ಮ.
ರಾಮ ರಾಮ ಅಂತ ಕುಂತ್ಕೊಂಡ್ರು ಪಾಪ. ಇವಾಗ ಹಾಲು ಕಾಯಿಸ್ತಾ ಇದ್ದಾರೆ. ಹಾಲು ಕಾಯಿಸ್ಬಿಟ್ಟು ಲೋಟಕ್ಕೆ ಬಿಟ್ಕೊಂಡು ಮೊಮ್ಮಗಳನ್ನ ಕೂಗ್ತಾರೆ, ಪುಟಿ ಪುಟಿ ಅಂತ.
ಪುಟ್ಟಿ ಪುಟ್ಟಿ, ಹಾಲು ಕುಡೆ ಬವ್ವ.
ಎದ್ ಬವ್ವ, ಹಾಲು ಕುಡೆ ಬವ್ವ ಅಂತ ಅವ್ರೆ ಅಜ್ಜಿ.
ಎದ್ದು ಬವ್ವ, ಹಾಲು ಕುಡೆ.
ಅಯ್ಯೋ, ಮೊಮ್ಮಗಳು ನಿದ್ದೆಗಣ್ಣಿಂದ ಮೆತ್ಕೆ ಎದ್ದು ಬಂದು ಕಣ್ಣುಜ್ಕ ಬರ್ತಾ ಇದ್ದಾಳೆ ಪಾಪ. ಇನ್ನು ನಿದ್ದೆನೇ ತೀರಿಲ್ಲ ಮಗುಗೆ. ಈಗ ಅಜ್ಜಿ ಮೇಲೆ ಕೋಪ ಮಾಡ್ಕೋತಾ ಇದ್ದಾಳೆ. ಏನ್ ಅಜ್ಜಿ ನೀನು?
ಏನಜ್ಜಿ ನೀನು?
ಮಲ್ಗಕ್ಕೆ ಬಿಡಲ್ವಲ್ಲ.
ಮಲ್ಗಕ್ಕೆ ಬಿಡಲ್ವಲ್ಲ ನೀನು.
ಪುಟ್ಟಿ ಪುಟ್ಟಿ ಅಂತೀಯಲ್ಲ.
ಪುಟ್ಟಿ ಪುಟ್ಟಿ ಅಂತೀರ ನೀನು.
ಏನ್ ಹೇಳ ಅಜ್ಜಿ?
ಏನು ಹೇಳಜ್ಜಿ?
ಹಾಲು ಕುಡಿ ಬವ್ವ.
ಹಾಲು ಕುಡಿ ಬವ್ವ.
ಕೊಡು, ಕುಡಿತೀನಿ.
ಕೊಡು, ಕುಡಿತೀನಿ. ಅಲ್ಲಜ್ಜಿಲ್ಲ.
ಈಗ ಅಜ್ಜಿ, ಅಯ್ಯೋ, ಹಲ್ಲು ಉಜ್ಜಿಲ್ಲ ನೀನು, ಬಾಯಿ ತೊಳೆದಿಲ್ಲ, ಮಲಗಿದ ಹಂಗೆ ಎದ್ದು ಬಂದಿದೀಯಾ?
ಹಲ್ಲು ಉಜ್ಜಿಲ್ಲ, ಬಾಯಿ ತೊಳೆದ ಹಂಗೆ.
ಎದ್ದು ಬಂದಿದೀಯಾ?
ಎದ್ದು ಬಂದಿದ್ಯಾ?
ಹೋಗು, ಬಾಯಿ ತೊಳ್ಕೊಂಡು ಹಲ್ಲುಜ್ಕೊ ಬರೋಗು.
ಹೋಗು, ಬಾಯಿ ಹಚ್ಕೊ ಬರುಗು.
ಏನ್ ಅಜ್ಜಿ ನಿನ್ ಕತೆ?
ಏನಜ್ಜಿ ನಿನ್ ಕತೆ?
ಇರು, ತೊಳ್ಕೊ ಬರ್ತೀನಿ.
ಇರು, ತೊಳ್ಕೊ ಬರ್ತೀನಿ.
ತೊಳ್ಕೊ ಬಂದಿ ಅಜ್ಜಿ.
ತೊಳ್ಕೊ ಬಂದಿ ಅಜ್ಜಿ.
ಕೊಡು ಅಜ್ಜಿ ಹಾಲು.
ಕೊಡು ಅಜ್ಜಿ ಹಾಲು.
ಈಗ ಅಜ್ಜಿ ಹಾಲು ಕೊಡ್ತಾಳೆ. ಅಜ್ಜಿ ಪಕ್ಕದಲ್ಲೇ ಕುತ್ಕೋತಾಳೆ. ಈಗ ಅಜ್ಜಿ ಮೊಮ್ಮಗಳಿಗೆ ಬುದ್ಧಿ ಹೇಳ್ತಾ ಅವಳೆ.
ಕುರ್ಕವ ಕುರ್ಕವ.
ದಿನ ಹಲ್ಲುಜ್ಜಿ.
ದಿನ ಹಲ್ಲುಜ್ಜಿ.
ಹಾಲು ಕುಡಿಬೇಕು ಕವ್ವ.
ಹಾಲು ಕುಡಿಕವ್ವ.
ಸ್ವಚ್ಛತೆಯಿಂದ ಇರಬೇಕು.
ಸ್ವಚ್ಛತೆಯಿಂದ ಕರಿಕೋ.
ಒಗೆದ ಬಟ್ಟೆ ಹಾಕಬೇಕು.
ಹಾಗೆ ಬಟ್ಟೆ ಹಾಕಬೇಕು.
ದಿನ ಸ್ನಾನ ಮಾಡಬೇಕು.
ದಿನ ಸ್ನಾನ ಮಾಡಬೇಕು.
ಬೇಗ ಎದ್ದೇಳ್ಬೇಕು.
ಬೇಗ ಎದ್ದೇಳ್ಬೇಕು.
ಇಷ್ಟೊತ್ತು ಗಂಟ ಮಲಿಕಬಾರ್ದು.
ಇಷ್ಟಕ್ಕಂತ ಮಲಿಕಬಾರ್ದು.
ಕುಡ್ಕವನೆ.
ಕುಡ್ಕನು.
ಆಯ್ತು ಕ ಅಜ್ಜಿ.
ಆಯ್ತು ಕ ಅಜ್ಜಿ.
ದಿನ ಬೇಗ ಎದ್ದು ಹಲ್ಲುಜ್ತೀನಿ ಕ ಅಜ್ಜಿ.
ದಿನ ಬೇಗ ಎದ್ದು ನೀನ್ ಕ ಅಜ್ಜಿ.
ಎಲ್ಲ ಕ್ಲಾಪ್ ಹಾಕಿ ಮಕ್ಕಳ.